ತಟ್ಟೆ ಒಳಗ ಕತ್ತಿ ಬಿದ್ದಿರ್ತೈತಿ, ನನಗದ ನೋಡಿರ್ತಿ ಅನ್ನಕ್ರೆ ಅದಕ್ಕಿಂತ ಹೆಚ್ಚು ಬ್ಯಾರೆದವ್ರ ತಟ್ಟಿ ಒಳಗ ನನ ಬಿದ್ದದ್ದ ನಾವ್ ಎತ್ತಿ ಎತ್ತಿ ಹೇಳ್ತೀವಿ. ಇದು ಎಟ್ರ ಮಟ್ಟಿಗೆ ಸರಿ? ಅದನ್ನ ಅವರೇ ತಿಳ್ಕೊಬೇಕು. ಅವರು ಜವಾಬ್ದಾರಿ ಸ್ಥಾನದಾಗ ಇದಾರಲ್ಲ, ಅವ್ರೇನೋ ಒಂದು ಪಂಚಾಯತಿ ಮೆಂಬರ, ಅವರು ಮುಖ್ಯಮಂತ್ರಿ ಆದವ್ರು ಇದಾರು, ಸಾಕಷ್ಟು ಸಲ ವಿರೋಧ ಪಕ್ಷದ ನಾಯಕ ಆದವ್ರು ಇದಾರು. ಇದನ್ನ ಯಾಕೆ ಇಂಥವೆಲ್ಲ ಮಾಡಿ ಮೊನ್ನೆ ಅಸೆಂಬ್ಲಿ ಬೆಳಗಾವದ ಬೆಂಗಳೂರಲ್ಲಿ ಒಂದು ದಿನನೂ ಅಧಿವೇಶನ ನಡ್ಲಿಕ್ಕೆ ಬಿಡ್ಲಿಲ್ಲ. ಈ ರಾಜ್ಯದ ಸಮಸ್ಯೆಗಳ ನೂರಾರು ಸಾವಿರಾರು ಸಮಸ್ಯೆಗಳಿದಾವೆ. ನೀರಾವರಿ ಯೋಜನೆಗಳಾಗಬೇಕು, ಬರ ಬಿದ್ದೈತಿ. ನಿನ್ನೆಲ್ಲಿ ಮುಖ್ಯಮಂತ್ರಿಯವರು ಜುಗುಳದಲ್ಲಿ ಬಂದು ಬೆಳೆ ಹಾನಿಗಳಾಗಿದಾವೆ. ಎಷ್ಟೋ ಎಕರೆ ಕಬ್ಬು, ಶೇಂಗಾ, ಹುರುಳಿ, ಉದ್ದ ಎಲ್ಲ ಹಾಳಾಗಿದಾವು. ಅದನ್ನು ಕೊಡ್ಸುವಲ್ಲಿ ನೀವು ಹೆಚ್ಚಿಗೆ ಗಮನ ಕೊಡ್ರಲೇ. ಎಷ್ಟೋ ಜನ ಜುಗುಳು, ಮಂಗಾವತಿ, ಶಾಪುರ ಮತ್ತು ರಾಯಬಾಗ್ ತಾಲೂಕದಲ್ಲಿ ನಾಲ್ಕೈದು ಹಳ್ಳಿ ಶಿಫ್ಟ್ ಆಗ್ಬೇಕಾಗೈತಿ. ಅದನ್ನ ಯಾರು ಮಾತಾಡಕ್ ತಯಾರಿಲ್ಲ. ಜನ ಸಾಯ್ತಾ ಇದ್ದಾರ. ಇಲ್ಲಿ ಬಸವೇಶ್ವರ ಯಾತ್ ನೀರಾವರಿ ನಿನ್ನ ನೀವ ಸ್ಟೇಟ್ಮೆಂಟ್ ತಗೊಂಡಿದ್ದೀರಿ, ನಿಮ್ಗೆ ಸ್ಟೇಟ್ಮೆಂಟ್ ಕೊಡಿದ್ದೀನಿ, ನಾನೇ ಕೊಟ್ಟಿದ್ದೀನಿ. ಅದನ್ನು ಪ್ರಾರಂಭ ಮಾಡ್ಲಿಕ್ಕೆ ಒತ್ತಾಯ ಮಾಡಲಿ ವಿರೋಧ ಪಕ್ಷದವ್ರ ಕೆಲಸ ಅಲ್ಲದ. ಜನರಿಗೆ ಕೇವಲ ಆಡಳಿತ ಪಕ್ಷದವ್ರು ಅಷ್ಟೇ ತೆಗ್ದೇನು ಅದನ್ನ ಅಭಿವೃದ್ಧಿ ಮಾಡೋದು. ಅವ್ರನ್ನೂ ನಮ್ಮ ತಪ್ಪುಗಳನ್ನ ಹಿಂಡಿ ಬಸವೇಶ್ವರ ಯಾತ್ ನೀರಾವರಿಗೆ ಒತ್ತು ಕೊಡ್ಲಿ. ಬಸವೇಶ್ವರ ಯಾತ್ ನೀರಾವರಿ ಒಳಗೆ ಅಸೆಂಬ್ಲಿ ಆಗಿ ಇಳಿಬೇಕಾಗಿತ್ತು. ಸಾವಿರಾರು ಅರವತ್ತೈದು ಸಾವಿರ ಎಕರೆ ಜಮೀನುಗಳಿಗೆ ನೀರು ಕುಡ್ದೈತಿ. ಅದನ್ನ ನಮ್ಮ ಶಾಸಕರು ಒಂದು ವರ್ಷದಿಂದ ಹೇಳಕದಾರು. ಅದನ್ನ ಯಾಕೆ ವಿಳಂಬ ಮಾಡ್ತಿದ್ದೀರಿ ಅಂತ ಕೇಳುವಂಥದ್ದು ಯಾರಾದ್ರೂ ವಿರೋಧ ಪಕ್ಷದವ್ರು ಕೇಳಿದಾರ? ಅದನ್ನ ಯಾರು ಮಾಡ್ತಾರೆ? ನೀರಾವರಿ ಯೋಜನೆಗಳ ಜನ ಬರಗಾಲ ಬಿತ್ತು, ಬರಗಾಲದಲ್ಲಿ ಎಷ್ಟು ನೀವು ತೊಂದರೆ ಅನುಭವಿಸಿದ್ರಿ? ನದಿ ಪಕ್ಕದಲ್ಲಿ ಇರುವಂತಹ ಜಮೀನದವ್ರಿಗೆ ಮೂರ್ ತಿಂಗಳು ಲೈನ್ ತೆಗೆದು ಹೋದ್ರು. ಅವರ ಹೊಳೆಯಾಗ ನೀರಿದ್ದು ಖರೆ ಕುಡಿ ನೀರು ಸಲುವಾಗೈತ. ಕುಡಿ ನೀರು ಅದು ದನಗಳು ಕುಡ್ಲಿಕ್ಕೂ ಬರ್ತಿರ್ಲಿಲ್ಲ ಅವು ನೀರು. ಆಮೇಲೆ ಅದನ್ನ ಫಿಲ್ಟರ್ ಮಾಡಿ ಕೊಡ್ತೀವಿ ನಾವು. ಮಲ್ಟಿ ವಿಲೇಜ್ ಎಲ್ಲಿದಾವಲ್ಲ ಅಲ್ಲಿ ಬಂದ್ ಮಾಡ್ರಿನ. ಎಲ್ಲಿ ಮಲ್ಟಿ ವಿಲೇಜ್ ಇಲ್ಲ ಅಲ್ಲಿ ನಮ್ಗೆ ಜನ ಅಲ್ಲಿ ಬೆಳೀತಿದ್ರು ಬೆಳೆ ಒಂದ್ ಸ್ವಲ್ಪ ಹೊಳೆ ದಿಂಡಿಗಿದ್ದು ಬೆಳೆಗಳ ಬೇಸಿಗೆಯಲ್ಲಿ ನೀರ್ ಇಲ್ದ ಕಾಯ್ವಾದು. ಈ ಹೊಳಿ ಬಂದು ಅದು ಅವ್ರ ಹೆಂಗ್ ಬದುಕವ್ರ? ಈ ಬರಗಾಲದಿಂದ ಇದ್ದವರು ಏನೇನೋ ನಾವು ಮೊನ್ನೆ ನೀರ್ ಕೊಟ್ಟಿವು, ಏನ್ ಕೊಟ್ಟಿವಿ ಅವ್ರಿಗೆ? ಏನ್ ಕೊಟ್ಟಿವು? ಅನ್ನ ಕೊಟ್ಟಿವು? ಕೊಡ್ಲಿಲ್ಲ. ಅದನ್ನ ಯಾರ ವಿರೋಧ ಪಕ್ಷದವ್ರು ಯಾಕೆ ಕೇಳ್ತಾ ಇಲ್ಲ? ನುಸ್ತ ನೀರ್ ಕೊಟ್ರೆ ಬದುಕ್ತಾರೇನ್ರಿ ಜನ?